ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮೆಲ್ಲರ ಪ್ರೀತಿಯ ಚಿತ್ರ. ಇವತ್ತಿನ ವಿಡಿಯೋದಲ್ಲಿ ಆ್ಯಕ್ಚುಲಿ ನಿನ್ನೆ ವಿಡಿಯೋ ನೀವು ನೋಡಿರ್ತೀರ, ಸೊ ಅದೇ ವಿಡಿಯೋನ ಮತ್ತೆ ಕಂಟಿನ್ಯೂ ಮಾಡ್ತಿದ್ದೀನಿ. Welcome back to my YouTube channel. ನಿನ್ನೆ ವಿಡಿಯೋದ ಸಂಪೂರ್ಣವಾದಂತಹ ಹಳ್ಳಿ ಸೊಗಡನ್ನು ನೀವು ನೋಡಿದರೆ, ಹಳ್ಳಿಯವ್ರ ಮನೆ ಹೇಗಿರುತ್ತೆ, ಅವ್ರು ಯಾವ ರೀತಿ ಮಾತಾಡ್ತಾರೆ, ಎಷ್ಟು ಪ್ರೀತಿಯಿಂದ ನಮ್ಮನ್ನು ಮಾತಾಡಿಸ್ತಾರೆ, ಆ್ಯಂಡ್ ನಾವು ಚಳಿನಲ್ಲಿ ಹೋಗಿ ಯಾವ ರೀತಿಯಲ್ಲಿ ನೀರು ಒಲೆನಲ್ಲಿ ಬಿಸಿ ಕಾಯಿಸ್ಕೊಂಡ್ವಿ, ಆ್ಯಂಡ್ ನಮ್ಮ ಆಂಟಿಯವರು ಎಷ್ಟು ಚೆನ್ನಾಗಿ ನನಗೆ ಗೌರವ ಕೊಟ್ಟು ಮಾತಾಡಿಸಿದ್ರು, ಇದಿಷ್ಟನ್ನು ನೀವು ನೋಡಿದ್ರಿ. ಆ್ಯಂಡ್ ಇವತ್ತು ನಾವು ಅಲ್ಲಿಂದ ಬಂದು ದೇವಸ್ಥಾನಕ್ಕೆ ಹೋಗಿದ್ವಿ. ಯಾವ ದೇವಸ್ಥಾನಕ್ಕೆ ಅಂತಂದರೆ ನಮ್ಮ ಹಾಸನದ ಗ್ರಾಮ ದೇವತೆ, ಅಧಿದೇವತೆ, ನಮ್ಮ ಹಾಸನಾಂಬೆ ನಮ್ಮ ಅಧಿದೇವತೆ. ಅಲ್ಲಿ ಇನ್ನೊಬ್ಬರು ದೇವತೆ ಇದ್ದಾರೆ, ತಾಯಿ ಪುರದಮ್ಮ. ಅಲ್ಲಿ ದೇವಸ್ಥಾನಕ್ಕೆ ಹೋಗಿದ್ವಿ. ನಂದೊಂದು ಚಿಕ್ಕ ಹರಕೆ ಇತ್ತು, ನಮ್ಮ ಜಮೀನಲ್ಲಿ ಒಳ್ಳೆ ಮಳೆ ಬೆಳೆ ಆಯಿತು ಅಂತಂದರೆ ನಾನು ಹರಕೆ ಕೊಡ್ತೀನಿ ಅಂತ ಹೇಳಿಬಿಟ್ಟು ಹರಕೆ ಕಟ್ಕೊಂಡಿದ್ದೆ. ಸೊ ಹಂಗಾಗಿ ಇಲ್ಲಿಂದ ಮುಗಿಸ್ಕೊಂಡು ಇಲ್ಲೆಲ್ಲ ಅವ್ರ ಹತ್ರ ಮಾತಾಡ್ಕೊಂಡು ಅಲ್ಲಿಂದ ಸೀದಾ ನಾವು ದೇವಸ್ಥಾನಕ್ಕೆ ಹೋದ್ವಿ. ದೇವಸ್ಥಾನದಲ್ಲಿ ಹರಕೆ ಕೊಡೋದಕ್ಕೆ ಪೂಜೆಗೆ ಏನೇನು ಬೇಕು ಅದನ್ನೆಲ್ಲ ಅಣಿ ಮಾಡ್ಕೊಂಡು ರೆಡಿ ಮಾಡ್ಕೊಂಡೆ. ಅಲ್ಲಿ ಎಷ್ಟು ರಶ್ ಇತ್ತು ಅಂತ ನೋಡೋಣ ಬನ್ನಿ.
ಅವಂದು ಅಪ್ಪಂದು.
ಮಾಡಕ್ ಕೆಲ್ಸ ಇಲ್ವ ನಿನ್ಗೆ? ಮೊಬೈಲ್ ಬೇಕು ನಿನ್ಗೆ ಈಗಲೇ ನೆನೆ.
ನಾನು ಗೊತ್ತಲ್ಲ, ಆಲ್ವೇಸ್ ಸ್ಟ್ರಿಕ್ಟ್. ನನಗೆ ಈ ಒಂಥರ ಹೇಗೆ ಚೊಂಗ್ಲು ಚೊಂಗ್ಲು ಹಂಗೆ ಆಡೋದೆಲ್ಲ ನನಗೆ ಒಂಚೂರು ಇಷ್ಟ ಆಗಲ್ಲ. ನನ್ನ ಮಕ್ಳಿಗೂ ಸಮೇತ ಅದನ್ನು ಮಾಡೋದಕ್ಕೆ ನಾನು ಬಿಡೋಲ್ಲ.
ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ವಾಯ್ಸ್ ಓವರ್ ಕೊಡು, ನೀನೇ ಹೆಂಗೆ ನೋಡ್ತೀನಿ ಹೆಂಗೆ ಕೊಡ್ತೀವಿ ಅಂತ.
ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಇದು ಪುರದಮ್ಮನ ದೇವಸ್ಥಾನ. ಅಮ್ಮ ತಟ್ಟೆಲೆಲ್ಲ ಅವರ ಹಾರ ಎಲ್ಲ ರೆಡಿ ಮಾಡ್ಕೊಂಡವ್ರೆ.
ನಮ್ಮ ಹಾಸನ ಪುರದಮ್ಮನ ದೇವಸ್ಥಾನ.
ಹಾಂ, ಮಡ್ಲಕ್ಕಿ ಎಲ್ಲ ರೆಡಿ ಮಾಡ್ಕೊಂಡವ್ರೆ. ಹೊರಟಿದ್ದೀವಿ ಇವಾಗ.
ವಾಯ್ಸ್ ಓವರ್ ಕೊಡು, ನೋಡ್ತೀನಿ ಹೆಂಗ್ ಕೊಡ್ತೀನಿ.
ಬೇಡ ಬೇಡ, ನೀವೇ ಕೊಡ್ತೀವಿ, ಆಮೇಲೆ ನೀವೇ ಕೊಡ್ತೀವಿ.
ಅಲ್ಲಿ ನೋಡು, ಅಲ್ಲಿ ಇಲ್ಲಿ ರಶ್ ಇರೋದು, ಅಲ್ಲಿ ತೋರ್ಸು.
ವಾಯ್ಸ್ ಓವರ್ ಕೊಡು ಅಂದ್ರೂ ಕೊಡ್ತಾ ಇಲ್ಲ, ಸುಮ್ಮನೆ ಮೊಬೈಲ್ ಕೇಳ್ತಾನೆ ಇಟ್ಕೊಂಡು ಮೊಬೈಲ್ ನೋಡೋದಕ್ಕೆ. ಸೊ ನಂಗೆ ಅದೆಲ್ಲ ಇಷ್ಟ ಆಗಲ್ಲ. ಏನಾದರೂ ಇವಾಗ ಮೊಬೈಲ್ ನಾವು ಏನಕ್ಕಾದ್ರೂ ಯೂಸ್ ಮಾಡ್ತೀವಿ ಅಂತಂದರೆ ಅದು ಯಾವುದಾದ್ರೂ ಒಂದು ಆ್ಯಕ್ಟಿವಿಟಿಗೆ ಇರಬೇಕು. ಸುಮ್ಮನೆ ಎಂಟರ್ಟೈನ್ಮೆಂಟ್ಗೋಸ್ಕರನೇ ಬರೀ ಮೊಬೈಲ್ ಕುತ್ಕೊಂಡು ನೋಡಿದ್ರೆ ಅದು ಅಡಿಕ್ಟ್ ಆಗಿಬಿಡ್ತೀವಿ. Because ನಾವೀಗ ಆಲ್ರೆಡಿ ಹಂಗೆ ಅಡಿಕ್ಟ್ ಆಗಿದ್ದೀವಿ, ಅದು ಅವ್ರು ಆಗಬಾರ್ದು.
ಅಲ್ಲಿ ಪ್ರಾಣಿ ಹಿಂಸೆ ಮಹಾಪಾಪ ಅಂತ ಬರ್ದವ್ರೆ.
ಸೊ ದೇವಸ್ಥಾನಕ್ಕೆ ಬಂದ್ವಿ. ದೇವಸ್ಥಾನ ಬಾ ಮಾರ್ರೆ, ಎಂಥ ರಶ್ ಗೊತ್ತಾ? ನಾವಲ್ಲಿ ಬರೀ ಪೂಜೆಗೆ ಹೆಚ್ಚು ಕಡಿಮೆ 1-1.25 ಗಂಟೆ ಬರೀ ಪೂಜೆ ಮಾಡಿಸ್ಕೊಂಡು ಬರೋದಕ್ಕೆ ಕಾಯ್ತಾ ಕೂತಿದ್ದಾಯ್ತು. ಸೊ ಅಲ್ಲಿಂದ ಪೂಜೆ ಗೀಜೆ ಎಲ್ಲನೂ ಮಾಡಿಸ್ಕೊಂಡು ತಾಯಿಗೆ ಮಡ್ಲಕ್ಕಿನೂ ಕೊಟ್ಟು ಸೀದಾ ಕೋಳಿ ಒಪ್ಪಿಸ್ಕೊಂಡು ಹೋಗೋಣ ಅಂತ ಹೇಳಿ ಕೋಳಿ ಒಪ್ಪಿಸ್ಕೊಳ್ಳೋದಕ್ಕೆ ಬಂದ್ವಿ. ಹಾಸನಕ್ಕೆ ಯಾರು ಬಂದಿಲ್ಲ, ಯಾರು ಪುರದಮ್ಮ ತಾಯಿನ ನೋಡಿಲ್ಲ, ಎಲ್ಲರೂ ಅಲ್ಲಿಂದನೇ ಕೈ ಮುಕ್ಕೊಂಬಿಡಿ. ದೇವರು ನಿಮ್ಮೆಲ್ರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಇಲ್ಲಿಂದನೇ ನಿಮ್ಮ ಏನು ಹೇಳ್ತಾರೆ, ನಿಮ್ಮ ಪರವಾಗಿ ಬೇಡಿಕೊಳ್ಳುತ್ತೇನೆ.
ಅಲ್ಲಿ ಪ್ರಾಣಿ ಹಿಂಸೆ ಮಹಾಪಾಪ ಅಂತ ಬರ್ದವ್ರೆ. ನಾವು ಕೊಡೋದೇ ದೇವ್ರಿಗಲ್ವ, ಅದಕ್ಕೆ. ಇಲ್ಲೇ ಬಿಡೋಣ ಅಮ್ಮ, ಇಲ್ಲೇ ಬಿಡಮ್ಮ ಸ್ಲಿಪ್ಪರ್.
ಬಿಡು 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 ಬಿಡು, ನಡಿ.
ಕೋಳಿ ಒಪ್ಪಿಸ್ಕೊಂಡ್ವಿ. ಅಲ್ಲೊಂದು ಜೋಕ್ ಆಯ್ತು, ಏನು ಗೊತ್ತಾ? ನಾವು ಅಲ್ಲಿ ಬರ್ತಾ ಇದ್ವಿ, ಗೋಡೆ ಮೇಲೆಲ್ಲ ಪ್ರಾಣಿ ಹಿಂಸೆ ಮಹಾಪಾಪ ಅಂತ ಬರೆದ್ಬಿಟ್ಟಿದ್ದಾರೆ. ನಮ್ಮ ಆರ್ಯನ್ ಅದನ್ನ ನೋಡ್ಬಿಟ್ಟು, ಅಮ್ಮ ಇಲ್ಲಿ ನೋಡಿ ಏನು ಬರ್ದಿದ್ದಾರೆ, ಅಮ್ಮ ಇಲ್ಲಿ ನೋಡಿ ಏನು ಬರ್ದಿದ್ದಾರೆ. ಯಾಕೆ ಅಂದರೆ ತಾಯಿಗೆ ಎಡೆ ಕೊಡೋದೇನೆ, ಅಂದರೆ ಪ್ರಾಣಿ ಮತ್ತು ಪಕ್ಷಿಗಳಲ್ಲಿ ಅಂದರೆ ಕೋಳಿ, ಹಂದಿ, ಕುರಿ ಈ ಥರದನ್ನೆಲ್ಲ ಎಡೆ ಕೊಡ್ತೀವಿ. ಅಲ್ಲಿ ನೋಡಿದ್ರೆ ಪ್ರಾಣಿ ಹಿಂಸೆ ಮಹಾಪಾಪ ಅಂತ ಬರ್ದಿದ್ದಾರೆ ಅಂತ ಹೇಳಿ ನಗ್ತಿದ್ದ.
ಡಲ್ಲ ಆಗ್ಬಿಟ್ಟೈತೆ ನಮ್ಮಮ್ಮ.
ನನ್ನ ತಮ್ಮನ ಇನ್ಸಿಡೆಂಟ್ ಆದಮೇಲಂತೂ ನಮ್ಮಮ್ಮ ಫುಲ್ಲು ಡಲ್ ಆಗಿಬಿಟ್ಟಿದ್ದಾರೆ. ಹೆಂಗೆ ಅಂತ ಅಂದರೆ ಅವ್ರನ್ನ ಹೆಂಗೆ ಎಷ್ಟು ಚೆನ್ನಾಗಿ ನೋಡ್ಕೋತೀವಿ ಅಂತಂದ್ರೂ ಅವ್ರನ್ನು ಖುಷಿಯಾಗಿ ಇಟ್ಕೊಳ್ಳೋದಕ್ಕೆ ನನ್ನ ಕೈಲಿ ಆಗ್ತಾನೇ ಇಲ್ಲ. ಆ ಥರ ಅಷ್ಟು ಡಲ್ ಆಗಿಬಿಟ್ಟಿದ್ದಾರೆ. ಯಾರಿಗೆ ಆದರೂ ಹೌದಲ್ವಾ, ತಾಯಿ ಜಾಗದಲ್ಲಿ ಬೇರೆ ಯಾರೂ ಆ ನೋವನ್ನು ಅನುಭವಿಸೋದಕ್ಕೆ ಆ ತಾಯಿಗೆ ಸಾಧ್ಯನಾ? ಆಗಲ್ಲ. ಅದನ್ನು ನಾವು ಹೇಳ್ಕೊಳ್ಳೋಕ್ಕೂ ಆಗಲ್ಲ. ಸೊ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ನಾವು ಗೊತ್ತಲ್ಲ, ಅಡುಗೆ ಮಾಡೋದ್ರಲ್ಲಿ ಸೂಪರ್ ಫಾಸ್ಟು. ಎಷ್ಟೊತ್ತಿಗೆ ಒಂದು 1.5 ಅವರ್ನಲ್ಲಿ ಎಲ್ಲ ಮುಗಿಸ್ಕೊಂಡು ಊಟ ಗೀಟನೂ ಕೊಟ್ಟು ತಾಯಿಗೂ ಎಡೆ ಇಟ್ಟು ನಾವು ಎಲ್ಲರೂ ಊಟ ಮಾಡ್ಕೊಂಡು ಸೀದಾ ಅಲ್ಲಿಂದ ಹೊರಟ್ವಿ.
ನಮ್ಮಪ್ಪ ಫಸ್ಟ್ ಟೈಮು ಇದು ತಿಂತಿರೋದೇನಪ್ಪ ಐಸ್ ಕ್ರೀಮ್ನ. ಅಣ್ಣ, ಐಸ್ ಕ್ರೀಮ್ ತಿಂದೆ ತಿಂದಿಲ್ಲ?
ಹಾಂ, ಹಾಲು ಚಾಕ್ಲೇಟ್ ಕುಡಿತೇನ್ರಪ್ಪ ಮಿಲ್ಕ್ ಶೇಕು?
ನಂಗೊಂಚೂರು ಟೇಸ್ಟ್ ಮಾಡ್ಸೋದು. ನೀನೆಂತ ನಂಗೆ ಗೊತ್ತಿಲ್ಲ.
ನಂಗೊಂಚೂರು ಟೇಸ್ಟ್ ಮಾಡಿಸಿ ಅಂತ ಕೇಳಿ.
ಇದೇನ ಪೂರ್ತಿ ಕುಡ್ಬಿಟ್ಟಾ?
ಇಲ್ಲ, ಐತೆ, ಮುಕ್ಕಾಲ್ ಐತೆ. ರೈಟ್.
ಹೋಯ್ತಾ ಹೆಂಗೆ ಫ್ರೆಶ್ ಆಗಿ ಹೋಗಿದ್ವಿ, ಬರ್ತಾ ಹೆಂಗೆ ಡಲ್ ಆಗ್ಬಿಡ್ತೀವಿ. ನಿತಿನಿಗೆ ಒಂದು ತಳ್ಳಿಲ್ಲ.
ಇಲ್ಲಿಂದ ಇರಲ್ಲಮ್ಮ ಅದು.
ಇದ್ರಲ್ಲೇ ಉಳ್ಸ್ಕೊಂಡಿರ್ತೀನಿ.
ಸೊ ಇಷ್ಟ ಆಗಿತ್ತು ನಮ್ಮ ತಾಯಿ ಪುರ್ದಮ್ಮನ ಕತೆ. ಸೊ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you so much. ನೀವೆಲ್ಲರೂ ನಂಗೆ ತುಂಬ ಸಪೋರ್ಟ್ ಮಾಡ್ತೀರಾ. ನಿಮ್ಮೆಲ್ಲರ ಸಪೋರ್ಟಿಗೆ ನನ್ನ ತುಂಬ ಹೃದಯ ಧನ್ಯವಾದಗಳು. ಹೀಗೆ ನನ್ನೆಲ್ಲ ವಿಡಿಯೋಸ್ಗಳನ್ನು ಪೂರ್ತಿಯಾಗಿ ನೋಡಿ, ನನಗೆ ನಿಮ್ಮ ಸಹಕಾರ ತುಂಬ ಮುಖ್ಯ. Thank you so much. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Take care, love you all, bye bye.